ಓಂ ಶ್ರೀ ಮಂಜುನಾಥಾಯ ನಮಃ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಆರ್ಯ ಆರಾಧ್ಯ ದೇವರಾದಂಥ ಶ್ರೀ ಮಂಜುನಾಥ ಸ್ವಾಮಿಗೆ ಹಾಗೆ ಕ್ಷೇತ್ರದ ಎಲ್ಲ ಅಧಿದೇವತೆಗಳಿಗೆ ವಂದಿಸಿಕೊಳ್ಳುತ್ತಾ, ಪರಮ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಒಂದು ಮಾರ್ಗದರ್ಶನದಲ್ಲಿ, ಮಾತೃಶ್ರೀ ಹೇಮಾವತಿ ಹೆಗಡೆಯವರ ಸಲಹೆ ಮಾರ್ಗದರ್ಶನದಂತೆ, ಗೌರವಾನ್ವಿತ ಹರ್ಷೇಂದ್ರ ಕುಮಾರ್ ಅವರ ಸಲಹೆ ಮಾರ್ಗದರ್ಶನದಂತೆ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ವಿಶೇಷವಾಗಿ ಭಜನಾ ಕ್ಷೇತ್ರಕ್ಕೆ ಅತ್ಯಂತ ದೊಡ್ಡದಾದಂತಹ ಕೊಡುಗೆಯನ್ನು ಭಜನಾ ಕಮ್ಮಟದ ಮೂಲಕ ಪರಮಪೂಜ್ಯ ಹೆಗಡೆಯವರು ನೀಡಿದ್ದಾರೆ. ಕಳೆದ ಇಪ್ಪತ್ತೈದು ವರ್ಷಗಳಲ್ಲಿ ಎರಡು ಸಾವಿರದ ಆರುನೂರ ಐವತ್ತು ಭಜನಾ ಮಂಡಳಿಯ ಸುಮಾರು ಐದು ಸಾವಿರದ ಮುನ್ನೂರು ಪ್ರತಿನಿಧಿಗಳಿಗೆ ತರಬೇತಿಯನ್ನು, ಒಂದು ವಾರದ ಭಜನಾ ತರಬೇತಿ ಕಮ್ಮಟವನ್ನು ಪರಮಪೂಜ್ಯ ಹೆಗಡೆಯವರು ನೀಡಿದ್ದಾರೆ. ಹಾಗೆ ಈ ವರ್ಷ ಇಪ್ಪತ್ತ ಆರನೇ ವರ್ಷದ ಭಜನಾ ಕಮ್ಮಟ ಇನ್ನು ಕೆಲವೇ ದಿನಗಳಲ್ಲಿ ಪ್ರಾರಂಭ ಆಗಲಿಕ್ಕಿದೆ. ಮುಂದಿನ ಭಾನುವಾರ ಅಂದರೆ ಇಪ್ಪತ್ತೆರಡನೇ ತಾರೀಕು ಈ ಒಂದು ಭಜನಾ ಕಮ್ಮಟದ ಉದ್ಘಾಟನಾ ಸಮಾರಂಭವನ್ನು ಸಮಾರಂಭ ನಡೀಲಿಕ್ಕಿದೆ. ಈಗಾಗಲೇ ಭಜನಾ ಕಮ್ಮಟವನ್ನು ಅತ್ಯಂತ ವ್ಯವಸ್ಥಿತವಾಗಿ ನಡೆಯಲು ಕಳೆದ ಮೂರು ತಿಂಗಳಿಂದ ನಿರಂತರವಾದಂತಹ ಒಂದು ಸಭೆಗಳಿರ್ಬೋದು, ಯೋಜನೆಗಳಿರ್ಬೋದು, ಎಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದ್ದು, ಅವಿಭಾಜಿತ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆ ಹಾಗೂ ಕಾಸರಗೋಡು ಜಿಲ್ಲೆ, ಹೀಗೆ ಉತ್ತರ ಕನ್ನಡ, ಹೀಗೆ ಸುಮಾರು ಮೂವತ್ತೈದು ತಾಲೂಕುಗಳಲ್ಲಿ ಮತ್ತು ಮೈಸೂರು, ಮಂಡ್ಯ, ಅದರ ಜೊತೆಗೆ ಬೇರೆ ಬೇರೆ ಜಿಲ್ಲಾ ಕೇಂದ್ರಗಳಲ್ಲಿ, ಹಾಸನ ಜಿಲ್ಲಾ ಕೇಂದ್ರಗಳಲ್ಲಿ ಕೂಡ ತಯಾರಿ ಸಭೆಗಳನ್ನು ಸುಮಾರು ನಲವತ್ತು ತಯಾರಿ ಸಭೆಗಳನ್ನು ನಡೆಸಲಾಗಿದೆ. ಈಗಾಗಲೇ ಭಜನಾ ಕಮ್ಮಟಕ್ಕೆ ಬರುವಂತಹ ಶಿಬಿರಾರ್ಥಿಗಳನ್ನು ಆಯ್ಕೆ ಮಾಡುವುದಕ್ಕಾಗಿ ತಾಲೂಕು ಮಟ್ಟದ ಸಭೆಗಳನ್ನು ಮಾಡಿ ಈಗಾಗಲೇ ಸುಮಾರು ನೂರಕ್ಕಿಂತಲೂ ಅಧಿಕ ಭಜನಾ ಮಂಡಳಿಯ ಸುಮಾರು ನೂರ ಎಂಬತ್ತಕ್ಕಿಂತಲೂ ಅಧಿಕ ಶಿಬಿರಾರ್ಥಿಗಳನ್ನು ಆಯ್ಕೆ ಮಾಡಲಾಗಿದ್ದು, ನಮ್ಮ ಒಂದು ಅಂದಾಜು ನಿರೀಕ್ಷೆಯ ಪ್ರಕಾರವಾಗಿ ನೂರಿಪ್ಪತ್ತೈದು ಭಜನಾ ಮಂಡಳಿಯ ಸುಮಾರು ಇನ್ನೂರ ಮೂವತ್ತಕ್ಕಿಂತಲೂ ಮೇಲ್ಪಟ್ಟು ಪುರುಷ ಹಾಗೂ ಮಹಿಳಾ ಅಭ್ಯರ್ಥಿಗಳು ಈ ಒಂದು ಕಮ್ಮಟಕ್ಕೆ ಬರಲಿಕ್ಕಿದ್ದಾರೆ. ಇಪ್ಪತ್ತೊಂದನೇ ತಾರೀಕು ಸಂಜೆಗೆ ಬರುವಂತಹ ಎಲ್ಲ ಶಿಬಿರಾರ್ಥಿಗಳ ಒಂದು ನೋಂದಾವಣೆ ಪ್ರಕ್ರಿಯೆಯನ್ನು ಮಾಡಿ ಇಪ್ಪತ್ತೆರಡಕ್ಕೆ ಈ ಕಾರ್ಯಕ್ರಮ ಉದ್ಘಾಟನೆ ಆಗಲಿಕ್ಕಿದೆ. ಪರಮಪೂಜ್ಯ ಹೆಗಡೆಯವರು ಎಲ್ಲ ವಿಚಾರಗಳಲ್ಲಿ ಕೂಡ ಅತ್ಯಂತ ಆಸಕ್ತಿಯನ್ನು ವಹಿಸಿಕೊಳ್ಳುವರು ಹೇಮಾವತಿ ಹೆಗಡೆಯವರು. ಹಾಗಾಗಿ ಬರುವಂತಹ ಶಿಬಿರಾರ್ಥಿಗಳಿಗೆ, ಪ್ರತಿ ಶಿಬಿರಾರ್ಥಿಗಳಿಗೆ ಕೂಡ ಭಜನಾ ಕಿಟ್ ಅಂತ ಹೇಳಿ ಕಿಟ್ಟನ್ನು ಕೊಡ್ತಾರೆ. ಆ ಭಜನಾ ಕಿಟ್ಟಲ್ಲಿ ಬ್ಯಾಗ್ ಇರ್ಬೋದು, ಹಾಗೆ ಯೂನಿಫಾರ್ಮ್ ಇರ್ಬೋದು, ಬಿಳಿ ಪಂಚೆ ಇರ್ಬೋದು, ಶ ಶಲ್ಯ ಇರ್ಬೋದು. ಅದರ ಜೊತೆಗೆ ದಿನಕ್ಕೆ ಬೇ ದಿನಚರಿಗೆ ಬೇಕಾದಂಥ ತಲೆಗೆ ಹಾಕುವಂಥ ಎಣ್ಣೆ, ಸಾಬೂನು, ಬರೆಯಲು ಪೆನ್ನು, ಪುಸ್ತಕ, ಕೈಪಿಡಿ ಎಲ್ಲವನ್ನು ಕೂಡ ಕೊಡುವಂಥದ್ದು. ಮಹಿಳಾ ಶಿಬಿರಾರ್ಥಿಗಳಿಗೆ ಕೂಡ ಸೀರೆ ಹಾಗೂ ದಿನಕ್ಕೆ ಬೇಕಾದಂಥ ದಿನಚರಿಗೆ ಏನೆಲ್ಲ ಬೇಕು ಅದನ್ನೆಲ್ಲ ಕೊಡುವಂಥ ಒಂದು ಭಜನಾ ಕಿಟ್ಟನ್ನು ಕೂಡ ತುಂಬ ಆಸಕ್ತಿಯಿಂದ ಸೆಲೆಕ್ಟ್ ಮಾಡಿ ಕೊಡುವಂಥ ಕೆಲಸವನ್ನು ಕೂಡ ಮಾಡ್ತಾರೆ. ಅದರ ಜೊತೆಗೆ ನಮ್ಮ ಕಾರ್ಯಕಾರಿ ಸಮಿತಿಯವರು ಕೂಡ ಕಳೆದ ಮೂರು ತಿಂಗಳಿಂದ ಅತ್ಯಂತ ಆಸಕ್ತಿಯಿಂದ ಶ್ರೀ ಮಂಜುನಾಥ ಸ್ವಾಮಿಯ ಸೇವೆ ಅನ್ನುವಂತಹ ಒಂದು ವಿಚಾರವನ್ನು ಇಟ್ಟುಕೊಂಡು, ಅದೇ ರೀತಿಯಾಗಿ ಶ್ರೀ ಮಂಜುನಾಥೇಶ್ವರ ಭಜನಾ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳು, ಪ್ರಾದೇಶಿಕ ಅಧ್ಯಕ್ಷರು, ಉಪಾಧ್ಯಕ್ಷರುಗಳು ಮತ್ತು ಎಲ್ಲ ಪದಾಧಿಕಾರಿಗಳು ಕೂಡ ತಾಲೂಕು ಮಟ್ಟದಲ್ಲಿ ತಾಲೂಕು ಮಟ್ಟದ ಅನೇಕ ಸಭೆಗಳನ್ನು ಸಂಘಟಿಸುವಲ್ಲಿ ಗ್ರಾಮಾಭಿವೃದ್ಧಿ ಯೋಜನೆಯ ಅಧಿಕಾರಿಗಳೊಂದಿಗೆ ನಿರಂತರವಾಗಿ ಸಹಕಾರವನ್ನು ನೀಡಿದ್ದಾರೆ. ಹಾಗೆ ಎಲ್ಲ ಸಹಕಾರ, ಎಲ್ಲ ಯೋಜನೆಗಳು ಕೂಡ ನಮಗೆ ನಾಡಿದ್ದು ಇಪ್ಪತ್ತೆರಡಕ್ಕೆ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಇದು ಅನಾವರಣಗೊಳ್ಳಲಿಕ್ಕಿದೆ. ಈ ಒಂದು ಇಪ್ಪತ್ತೆರಡನೇ ತಾರೀಕಿನ ಕಾರ್ಯಕ್ರಮದ ಉದ್ಘಾಟನೆಯನ್ನ ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ಸ್ವಸ್ತಿಶ್ರೀ ಚಾರುಕೀರ್ತಿ ಭಟ್ಟಾರಕ ಪಂಡಿತಾಚಾರ್ಯರು, ಮೂಡಬಿದ್ರೆ ಜೈನ ಮಠ ಮೂಡಬಿದ್ರೆ ಇವರು ಉದ್ಘಾಟನೆಯನ್ನು ಮಾಡಲಿಕ್ಕಿದ್ದಾರೆ. ಹಾಗೆ ಸಮಾರಂಭದ ಅಧ್ಯಕ್ಷತೆಯನ್ನು ಪರಮಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗಡೆಯವರು ವಹಿಸಿಕೊಳ್ಳಲಿಕ್ಕಿದ್ದಾರೆ. ಹಾಗೆ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಶ್ರೀ ಮೋಹನ್ ದಾಸ ಪರಮಹಂಸ ಸ್ವಾಮೀಜಿಗಳು ಉಪಸ್ಥಿತರಿದ್ದು, ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಮಾತೃಶ್ರೀ ಹೇಮಾವತಿ ಹೆಗಡೆಯವರು ಹಾಗೆ ಗೌರವಾನ್ವಿತ ಹರ್ಷೇಂದ್ರ ಕುಮಾರ್ ಅವರು ಈ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಭಾಗವಹಿಸಲಿಕ್ಕಿದ್ದಾರೆ. ಹಾಗೆ ಪ್ರತಿ ದಿವಸವೂ ಕೂಡ ಈ ಕಮ್ಮಟದಲ್ಲಿ ದಿನಚರಿ ಆರು ಗಂಟೆಗೆ ಪ್ರಾರಂಭ ಆಗ್ತದೆ. ಬೆಳಿಗ್ಗೆ ಯೋಗ ತರಬೇತಿಯೊಂದಿಗೆ ಪ್ರಾರಂಭ ಆದರೆ, ಹಾಗೆ ಪ್ರತಿ ದಿವಸ ಎಂಟರಿಂದ ಒಂಬತ್ತು ಗಂಟೆಯವರೆಗೆ ನಿನ್ನೆಯ ಏನು ಹಾಡುಗಳನ್ನು ಹೇಳಿಕೊಟ್ಟಿದ್ದಾರೆ ಅದನ್ನು ಕಲಿಸಿಕೊಡುವಂಥ ಕೆಲಸ ನಡೀತದೆ, ಕಲಿಯುವಂಥದ್ದು. ಅದಾದ ಮೇಲೆ ರಾಜ್ಯ ಮಟ್ಟದ ಸಂಪನ್ಮೂಲ ವ್ಯಕ್ತಿಗಳು ಶ್ರೀಯುತ ರಾಮಕೃಷ್ಣ ಕಾಟುಗಕ್ಕಿಯವರು ಇರ್ಬೋದು, ಉಷಾ ಹೆಬ್ಬಾರ್ ಇರ್ಬೋದು, ಹಾಗೆ ಅನಸೂಯ ಪಾಠಕ್ರವರು ಇರ್ಬೋದು, ಅದೇ ರೀತಿಯಾಗಿ ರಾಜೇಶ್ ಪಡಿಯಾರ್ ಅವರು, ರಾಘವೇಂದ್ರ ಆಚಾರ್ಯ ಮಣಿಪಾಲ, ಇವರೆಲ್ಲರೂ ಕೂಡ ಸಂಪನ್ಮೂಲ ವ್ಯಕ್ತಿಗಳಾಗಿ ಸುಮಾರು ಇಪ್ಪತ್ತೈದು ಹಾಡುಗಳನ್ನು ಹೇಳಿಕೊಡುವಂಥ ಕೆಲಸವನ್ನು ಅವರು ಮಾಡಲಿಕ್ಕಿದ್ದಾರೆ. ಅದರ ಜೊತೆಗೆ ಕುಣಿತ ಭಜನೆ ಕೂಡ ಪ್ರತಿ ದಿವಸ ಸಂಜೆ ಹೊತ್ತಿಗೆ ಕಲಿಸಿಕೊಡುವಂಥ ಕೆಲಸವನ್ನ ಮಾಡಲಿಕ್ಕಿದ್ದೇವೆ. ಶ್ರೀಯುತ ಸಂದೇಶ್ ಹಾಗೆ ಶ್ರೀಮತಿ ಚೈತ್ರ ಇವರು, ಅದರ ಜೊತೆಗೆ ವಿನ್ಯಾಸ್ ಎಸ್ ಡಿ ಎಂ ಕಲಾಬಳಗ ಇವರು ಪುರುಷ ಹಾಗೂ ಮಹಿಳೆಯರಿಗೆ ಕುಣಿತ ಭಜನೆಯನ್ನ ಹೇಳಿಕೊಡುವಂಥ ಕೆಲಸವನ್ನ ಮಾಡಲಿಕ್ಕಿದ್ದಾರೆ. ಇದರ ಜೊತೆಗೆ ಹಿಮ್ಮೇಳ ವಾದಕರಾಗಿ ಶ್ರೀಯುತ ಮಂಗದ ಮಂಗಲದಾಸ್ ಗುಲ್ವಾಡಿ ಮಂಗಳೂರು, ಹಾಗೆ ನಾಗೇಶ್ ಶೆಣೈಯವರು, ರವಿರಾಜ್ ಉಜಿರೆ, ಅದೇ ರೀತಿಯಾಗಿ ಯೋಗ ತರಬೇತಿಯನ್ನ ಶಶಿ ಡಾಕ್ಟರ್ ಶಶಿಕಾಂತ್ ಜೈನ್, ಹಾಗೆ ಶೋಭಾನೆ ಹಾಡುಗಳನ್ನು ಕಲಿಸಿಕೊಡುವಂಥದ್ದ ಕೆಲಸವನ್ನ ಶ್ರೀಮತಿ ಸೌಮ್ಯ ಸುಭಾಷ್ ಧರ್ಮಸ್ಥಳ ಇವರು ಮಾಡಲಿಕ್ಕಿದ್ದಾರೆ. ಪ್ರತಿ ದಿವಸ ಮಧ್ಯಾಹ್ನ ಧಾರ್ಮಿಕ ಉಪನ್ಯಾಸವನ್ನ ಮಾಡಲಿಕ್ಕಾಗಿ ಉಜಿರೆ ಅಶೋಕ್ ಭಟ್ರು ಇರ್ಬೋದು, ಹಾಗೆ ಪವನ್ ಕಿರಣಕೆರೆ ಇರ್ಬೋದು, ಹಾಗೆ ಮುನ್ರಾಜ್ ರಂಜಾಳ್ ಅವರು ಇರ್ಬೋದು, ಅದರ ಜೊತೆಗೆ ಶ್ರೀಯುತ ಅನಿಲ್ರು ಗ್ರಾಮಾಭಿವೃದ್ಧಿ ಯೋಜನೆಯ ಸಿ ಇ ಆದಂಥ ಅನಿಲ್ ಕುಮಾರ್ ಅವರು, ಅದರ ಜೊತೆಗೆ ಮಾತೃಶ್ರೀ ಹೇಮಾವತಿ ಹೆಗಡೆಯವರು ಕೂಡ ಪ್ರತಿ ದಿವಸದ ಬೇರೆ ಬೇರೆ ದಿವಸದ ಉಪನ್ಯಾಸದಲ್ಲಿ ಬೇರೆ ಬೇರೆ ವ್ಯಕ್ತಿಗಳು ಬೇರೆ ಬೇರೆ ಅವಧಿಯಲ್ಲಿ ಈ ಏಳು ದಿನಗಳ ಕಾಲ ಅವರು ತರಬ ಧಾರ್ಮಿಕ ಉಪನ್ಯಾಸವನ್ನು ನೀಡಲಿಕ್ಕಿದ್ದಾರೆ. ಪ್ರತಿ ದಿವಸ ಸಂಜೆ ಹೊತ್ತಿಗೆ ಕುಣಿತ ಭಜನೆಯ ತರಬೇತಿ ಕೂಡ ಒಂದು ಎರಡು ಗಂಟೆಗಳ ಕಾಲ ನಡೀಲಿಕ್ಕಿದ್ದು, ಸಂಜೆ ಹೊತ್ತಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬೇರೆ ಬೇರೆ ಕಡೆಗಳಲ್ಲಿ ಸುಮಾರು ನೂರು ಜನ ಭಜಕರು ನಗರ ಸಂಕೀರ್ತನ ಕಾರ್ಯಕ್ರಮವನ್ನ ನಡೆಯಲಿಕ್ಕಿದ್ದ ನಡೆಸಲಿಕ್ಕಿದ್ದಾರೆ. ನಾಲ್ಕು ದಿವಸಗಳ ಕಾಲ ಸುಮಾರು ಇಪ್ಪತ್ತೈದು ಕಡೆಗಳಲ್ಲಿ ನಗರ ಸಂಕೀರ್ತನ ಕಾರ್ಯಕ್ರಮವನ್ನ ನಡೆಸಲಿಕ್ಕಿದ್ದೇವೆ. ಕಳೆದ ಇಪ್ಪತ್ತೈದು ವರ್ಷಗಳಲ್ಲಿ ಕೂಡ ಈ ನಗರ ಸಂಕೀರ್ತನ ಕಾರ್ಯಕ್ರಮ ಬರುವಂತಹ ಸಂದರ್ಭದಲ್ಲಿ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಸ್ಥಳೀಯರು ಸ್ವಾಗತಿಸುವ ಜೊತೆಗೆ ಅವರ ಒಂದು ಸಹಕಾರದಲ್ಲಿ ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಎಲ್ಲ ಅಂಗಡಿ ಮಾಲಕರು ಮತ್ತು ಅವರ ಸಹ ಏನು ಸಿಬ್ಬಂದಿಗಳು ಮತ್ತು ಊರಿನವರ ಸಹಕಾರದೊಂದಿಗೆ ನಗರ ಸಂಕೀರ್ತನ ಕಾರ್ಯಕ್ರಮ ಅಂತ ಹೇಳಿದ್ರೆ ಅತ್ಯಂತ ವೈಭವಯುತವಾಗಿ ಈ ಒಂದು ಕಾರ್ಯಕ್ರಮ ನಡೀತದೆ. ಹಾಗೆ ಪ್ರತಿ ದಿವಸ ರಾತ್ರಿ ಹೊತ್ತಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ನಡೀಲಿಕ್ಕಿದೆ. ಎಸ್ ಡಿ ಎಂ ಕಲಾ ಬಳಗದವರಿಂದ ಎರಡು ದಿನದ ಸಾಂಸ್ಕೃತಿಕ ಕಾರ್ಯಕ್ರಮ, ಹಾಗೆ ನ್ಯಾಚುರೋಪತಿ ವಿದ್ಯಾರ್ಥಿಗಳಿಂದ ಕೂಡ ಕಾರ್ಯಕ್ರಮ, ರಂಗಶಿವ ಕಲಾ ಬಳಗದವರಿಂದಲೂ ಕೂಡ ಒಂದು ಎರಡು ದಿವಸ ಕಾರ್ಯಕ್ರಮ ನಡೀಲಿಕ್ಕಿದೆ. ಹಾಗೆ ಪ್ರತಿ ದಿವಸ ರಾತ್ರಿಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ನಡೀಲಿಕ್ಕಿದ್ದು, ಅದರ ಜೊತೆಗೆ ವಿಶೇಷವಾಗಿ ಕೊನೆಯ ದಿವಸ ಸಮಾರೋಪ ಸಮಾರಂಭ ಕೂಡ ನಡೆಯಲಿಕ್ಕಿದೆ. ಇದಲ್ಲದೆ ಪ್ರತಿ ಏನು ಹತ್ತೊಂಬತ್ತು ತಾಲೂಕು ಭಜನಾ ಪರಿಷತ್ತುಗಳಿವೆ, ಶ್ರೀ ಮಂಜುನಾಥೇಶ್ವರ ಭಜನಾ ಪರಿಷತ್ತು. ಪ್ರತಿ ತಾಲೂಕಿನಿಂದಲೂ ಕೂಡ ಆಯ್ದಂತಹ ಶ್ರೇಷ್ಠ ಒಂದು ಭಜನಾ ಮಂಡಳಿಗೆ ಈಗಾಗಲೇ ಪರಿಷತ್ತಿನಲ್ಲಿ ಸಾವಿರದ ಏಳ್ನೂರ ಐವತ್ತು ಭಜನಾ ಮಂಡಳಿಗಳು ಕಾರ್ಯಾಚರಣೆ ಮಾಡುತ್ತಿದ್ದು, ಇವುಗಳಲ್ಲಿ ಪ್ರತಿ ತಾಲೂಕಿನಿಂದ ತಾಲೂಕಿಗೆ ಒಂದರಂತೆ ಸರ್ವಶ್ರೇಷ್ಠ ಭಜನಾ ಮಂಡಳಿಗೆ ಪ್ರಶಸ್ತಿಯನ್ನು ಕೊಡುವಂಥದ್ದನ್ನು ಕೂಡ ಪರಮಪೂಜ್ಯ ಹೆಗ್ಡೆಯವರು ಮಾಡಲಿಕ್ಕಿದ್ದಾರೆ. ಗುರುತಿಸುವಂತಹ, ಪ್ರೋತ್ಸಾಹ ಕೊಡುವಂತಹ ಒಂದು ಕಾರ್ಯಕ್ರಮ ಆ ಅದು ಸಮಾರೋಪ ಸಮಾರಂಭ ದಿವಸ ನಡೀಲಿಕ್ಕಿದೆ. ಅದಲ್ಲದೆ ಸಮಾರೋಪ ಸಮಾರಂಭದಲ್ಲಿ ಆಶೀರ್ವಚನವನ್ನು ನೀಡುವುದಕ್ಕಾಗಿ ತ್ರಿವಿಧ ದಾಸೋಹಿ ಪರಮಪೂಜ್ಯ ಶ್ರೀ ಬಸವಣ್ಣಜ್ಜನವರು ಕಲ್ಯಾಣಪುರ ಮಠ ಕುಂದಗೋಳ ಇವರು ಭಾಗವಹಿಸಲಿಕ್ಕಿದ್ದು, ಪರಮಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಲಿಕ್ಕಿದ್ದಾರೆ. ಅದಲ್ಲದೆ ನಮ್ಮ ಕ್ಷೇತ್ರದ ಸಂಸದರಾದಂತಹ ಶ್ರೀಯುತ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಈ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಭಾಗವಹಿಸುವುದರ ಜೊತೆಗೆ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಶ್ರೀಯುತ ಹರೀಶ್ ಪೂಂಜಾರ್ ಅವರು, ಹಾಗೆ ಎಂ ಎಲ್ ಸಿಗಳಾದಂಥ ಶ್ರೀಯುತ ಪ್ರತಾಪ್ ಸಿಂಹ ನಾಯಕ ಹಾಗೆ ನಾಯಕರು, ಅದಲ್ಲದೆ ಮಾಜಿ ಎಂ ಎಲ್ ಸಿ ಆದಂಥ ಶ್ರೀಯುತ ಹರೀಶ್ ಕುಮಾರ್ ಅವರು ಕೂಡ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿಕ್ಕಿದ್ದಾರೆ. ಕೊನೆಯ ದಿವಸದ ಪ್ರಧಾನ ಆಕರ್ಷಣೆ ಅಂತ ಹೇಳಿದ್ರೆ, ಸುಮಾರು ನಮ್ಮ ಕರ್ನಾಟಕದ ಬೇರೆ ಬೇರೆ ಭಾಗಗಳಿಂದ ಈ ಹಿಂದಿನ ಕಮ್ಮಟಗಳಲ್ಲಿ ಭಜನೆಯನ್ನ ಭಜನಾ ತರಬೇತಿಯನ್ನ ಪಡ್ಕೊಂಡಂತಹ ಭಜಕರು, ಭಜನಾ ಮಂಡಳಿಯ ಸದಸ್ಯರು ದೊಡ್ಡ ಸಂಖ್ಯೆಯಲ್ಲಿ ಸುಮಾರು ಐದರಿಂದ ಏಳು ಸಾವಿರದವರೆಗೆ ಭವ್ಯವಾದಂತಹ ಮೆರವಣಿಗೆಯೊಂದಿಗೆ ಇಪ್ಪತ್ತೊಂಬತ್ತನೇ ತಾರೀಕು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಅಮೃತ ವರ್ಷಣೆಯಿಂದ ಪ್ರಾರಂಭ ಆದಂತಹ ಶೋಭಾಯಾತ್ರೆ ದೇವಸ್ಥಾನಕ್ಕೆ ಒಂದು ಸುತ್ತು ಬಂದು ಪುನಃ ಅಮೃತ ವರ್ಷಣಿಯಲ್ಲಿ ಸೇರುವುದರ ಜೊತೆಗೆ ಮಂಗಳೋತ್ಸವ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಇಲ್ಲಿಯೂ ಕೂಡ ಹಾಗೆ ಭಜನಾ ಪ್ರಾತ್ಯಕ್ಷಿಕೆ, ಅದರ ಜೊತೆಗೆ ಕುಣಿತ ಭಜನೆ, ಅದೇ ರೀತಿಯಾಗಿ ಪೂಜ್ಯರ ಮತ್ತು ಸ್ವಾಮೀಜಿಗಳ ಆಶೀರ್ವಚನ ಕೂಡ ನಡೆಯಲಿಕ್ಕಿದೆ. ದೊಡ್ಡ ಸಂಖ್ಯೆಯಲ್ಲಿ ಭಜಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಹಾಗಾಗಿ ಒಂದು ವಾರದ ಈ ಕಾರ್ಯಕ್ರಮ ಏನಿದೆ, ಈ ಕಾರ್ಯಕ್ರಮ ನಡೆಯುವಂತಹ ಸಂದರ್ಭದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಒಂದು ಭಜನಾ ಕಾಶಿಯಾಗಿ ಪರಿವರ್ತನೆಗೊಳ್ತದೆ. ದೊಡ್ಡ ಸಂಖ್ಯೆಯಲ್ಲಿ ಭಜಕರು ಕೂಡ ಬರ್ತಾರೆ. ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಕಳೆದ ಐವತ್ತೇಳು ವರ್ಷಗಳ ಸುದೀರ್ಘವಾದಂತಹ ತಮ್ಮ ಜೀವನದಲ್ಲಿ ಎಲ್ಲ ಬಾಂಧವರಿಗೂ ಕೂಡ ದೊಡ್ಡದಾದಂಥ ಸೇವೆಯನ್ನು ಮಾಡಿದ್ದಾರೆ. ಅದರಲ್ಲಿ ಕೂಡ ಹಿಂದೂ ಧರ್ಮದಲ್ಲಿ ಭಜನೆ ಅಂತ ಹೇಳಿದ್ರೆ ಅತ್ಯಂತ ಸರ್ವಶ್ರೇಷ್ಠವಾದದ್ದು. ಕಲಿಯುಗದಲ್ಲಿ ಕೂಡ ಸಂಘ ಶಕ್ತಿಗೆ ಕ ಹೆಚ್ಚಿನ ಬಲವಿದೆ. ಹಾಗಾಗಿ ಸಂಘ ಶಕ್ತಿಯನ್ನ ಉದ್ದೀಪನಗೊಳಿಸುವುದಕ್ಕಾಗಿ, ಪ್ರೇ ಪ್ರೇರಣೆ ಕೊಡುವುದಕ್ಕಾಗಿ ಪರಮ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ವಿಶೇಷವಾಗಿ ಭಜನಾ ಕ್ಷೇತ್ರಕ್ಕೆ ಕಳೆದ ನಲವತ್ತು ವರ್ಷಗಳಿಂದ ನಾನಾ ಕೊಡುಗೆಯನ್ನು ನೀಡಿದ್ದಾರೆ. ಭಜನಾ ಮಂಡಳಿಯ ಕಟ್ಟಡಗಳ ನಿರ್ಮಾಣ ಇರ್ಬೋದು, ಭಜನಾ ಮಂಡಳಿ ಕಟ್ಟಡಗಳ ಏನು ರಿಪೇರಿ ಇರ್ಬೋದು, ಮೂಲಸೌಕರ್ಯ ಅಭಿವೃದ್ಧಿಗಾಗಿ ಕೂಡ ತನ್ನದೇ ಆದಂಥ ಕೊಡುಗೆಯನ್ನು ಅವರು ನೀಡಿದ್ದಾರೆ. ದೇವಸ್ಥಾನದ ಅಭಿವೃದ್ಧಿಯ ಜೀರ್ಣೋದ್ಧಾರಕ್ಕಾಗಿ ಕೂಡ ತನ್ನದಾದ ಸೇವೆಯನ್ನು ನೀಡುವುದರ ಜೊತೆಗೆ ಈ ಒಂದು ಭಜನಾ ಕ್ಷೇತ್ರದ ಮೂಲಕ ಭಜನಾ ಸಂಸ್ಕಾರ ಇರ್ಬೋದು, ಕುಣಿತ ಭಜನೆ ಇರ್ಬೋದು, ಅಥವಾ ಭಜನೆಯಲ್ಲಿ ಶಿಸ್ತಿರ್ಬೋದು, ಭಜನೆಯಲ್ಲಿ ಏಕತೆ ಇರಬೇಕು, ಭಜನೆಯಲ್ಲಿ ಸಾಮಾಜಿಕ ಸಾಮರಸ್ಯವನ್ನು, ಭಜನಾ ಮಂಡಳಿಗಳು ಅಂತ ಹೇಳಿದ್ರೆ ಸಾಮಾಜಿಕ ಸಾಮರಸ್ಯವನ್ನ ಕಲಿಸಿಕೊಡುವಂಥ ಒಂದು ಪಾಠಶಾಲೆ ಆಗಬೇಕು ಅನ್ನೋ ಉದ್ದೇಶಕ್ಕಾಗಿ ಈ ಒಂದು ಕಮ್ಮಟದ ಮೂಲಕ ಕೇವಲ ಭಜನೆ ಮಾತ್ರ ಅಲ್ಲ, ಗ್ರಾಮೀಣ ಭಾಗದ ನಾಯಕತ್ವವನ್ನು ಪ್ರೋತ್ಸಾಹಿಸುವುದರ ಜೊತೆಗೆ ಪೂಜ್ಯ ಹೆಗಡೆಯವರು ಕಳೆದ ಇಪ್ಪತ್ತೈದು ವರ್ಷಗಳ ಈ ಭಜನಾ ಕಮ್ಮಟದ ಮೂಲಕ ಆಗ ನಾನು ಹೇಳಿದ ಹಾಗೆ ಸುಮಾರು ಸಾವಿರದ ಏಳ್ನೂರೈವತ್ತು ಭಜನಾ ಮಂಡಳಿಗಳಿಗೆ ಆಧಾರವಾಗಿ, ಮೂವತ್ತೈದು ಸಾವಿರ ಭಜಕರಿಗೆ ಪ್ರೇರಕರಾಗಿ, ಎರಡು ಸಾವಿರದ ಆರುನೂರ ಐವತ್ತು ಭಜನಾ ಮಂಡಳಿಗಳ ಪ್ರತಿನಿಧಿಗಳಿಗೆ ಸುಮಾರು ಐದು ಸಾವಿರದ ಇನ್ನೂರೈವತ್ತು ಜನಕ್ಕೆ ಅವರು ಪ್ರೇರಣೆ ಪ್ರೇರಕ ಶಕ್ತಿಯಾಗಿ ನಿಂತುಕೊಂಡು ಒಂದು ಲಕ್ಷಕ್ಕಿಂತಲೂ ಅಧಿಕ ಭಜಕರಿಗೆ ಇವತ್ತು ಒಂದು ಭಜನಾ ಕೇಂದ್ರವಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಇದೆ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತಾ ಇದ್ದೇನೆ. ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ಕೂಡ ತುಂಬ ಏನು ಒತ್ತಡವಿದೆ, ನಾವು ಈ ಕಮ್ಮಟಕ್ಕೆ ಬರ್ತೇವೆ ಅಂತೇಳಿ. ಆದರೆ ಅವಕಾಶದ ಕೊರತೆಯಾಗಿ ಈ ವರ್ಷ ಕೇವಲ ಹತ್ತು ಜಿಲ್ಲೆಗೆ ಮಾತ್ರ ಸೀಮಿತವಾಗಿ ನಾವು ಭಜನಾ ಕಮ್ಮಟವನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ನಾನು ಈ ಒಂದು ಮಾಧ್ಯಮದ ಮೂಲಕ ಹೇಳುವಂಥದ್ದು, ದೊಡ್ಡ ಸಂಖ್ಯೆಯಲ್ಲಿ ಭಜಕರು ಈ ಕಮ್ಮಟದಲ್ಲಿ ಭಾಗವಹಿಸಬೇಕು, ಭಜನೋತ್ಸವದಲ್ಲಿ ಭಾಗವಹಿಸಬೇಕು. ನಮ್ಮ ಯುವಕ ಯುವತಿಯರು ಈ ಒಂದು ಭಜನಾ ಕ್ಷೇತ್ರದಲ್ಲಿ ಹೆಚ್ಚು ತೊಡಗಿಸಿಕೊಳ್ಳುವುದರ ಮೂಲಕ ನಾವೊಂದು ಸಾತ್ವಿಕ ಸಮಾಜದ ನಿರ್ಮಾಣ ಆಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ವಿಶೇಷವಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದೇನೆ.